ಇಲ್ಲದವ ಇಲ್ಲದದ್ದು ಕಾಯಕವಲ್ಲ. ನಿರಾಸೆ ಎಂಬುವುದು ನಿತ್ಯ ಮುಕ್ತಿ, ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುವುದು ನಿತ್ಯ ಮುಕ್ತಿ. ಉರ್ಲಿಂಗ ಪೆದ್ದಿಗಳ ಅರಸನಲ್ಲಿ ಸದರವಲ್ಲ ಕಾಣವ್ವ ಅನ್ನತಕ್ಕಂಥ ಮಾತನ್ನ ಇಲ್ಲಿ ಬಹಳ ಮಾರ್ಮಿಕವಾಗಿ ಹೇಳ್ಕೊಂಡು ಬಂದಾರ. ಅದಕ್ಕೆ ಕೃತ್ಯ ಕಾಯಕ, ಬರ್ರಿ ಮ್ಯಾಲ್ ಬರ್ರಿ, ಕೃತ್ಯ ಕಾಯಕ ಇಲ್ಲದವರು ಅಂದ್ರ ಒಳ್ಳೆಯ ಶುದ್ಧವಾಗಿರತಕ್ಕಂಥ ಸತ್ಯವಾಗಿರತಕ್ಕಂಥ ಕಾಯಕ ಇಲ್ಲದವರು ಏನಂತಂದ್ರ ಭಕ್ತರಲ್ಲ. ಅಂದ್ರೆ ಇವತ್ತಿನ ದಿನಮಾನದಲ್ಲಿ ನಾವು ದುಡಿಲಾರ್ದ ರೊಕ್ಕ ಗಳಿಸುವಂಥ ದಿನಮಾನ ಬಂದೈತಿ, ಹೌದಲ್ರಿ? ಮತ್ತು ದುಡ್ದ ಗಳಿಸಿದ್ರ ಅವ್ರು ಹಿಂದೆ ಗ ಏನಾರ ಇಟ್ಟು ಹೋಗ್ಯಾರನ್ರಿ ಅಂದ್ರೆ ಕಲ್ಯಾಣದೊಳಗೆ ಹೋಗಿ ನೋಡಿದ್ರ ಅವ್ರು ತಪಸ್ಸು ಮಾಡಿರ್ತಕ್ಕಂಥ ಜಾಗ ಮಾತ್ರ ಅದಾವು. ಅವ್ರು ಏನಾರ ಗಳಿಸಿ ಹೋಗ್ಯಾರನಂದ್ರ ಏನೇನೂ ಇಲ್ಲ. ಮಾ ಮನೆ ಅಂದ್ರೆ ಏನಪ್ಪ, ಇಷ್ಟು ಮನೆ ಐತಿ, ಆ ಮನೆಯೊಳಗೆ ಮಾ ಒಂದು ಐದು ಮಾಡದಾವು. ಐದು ಮಾಡಂದ್ರೆ ಏನ, ಎಲ್ಲರೂ ಆ ತಪಸ್ಸು ಧ್ಯಾನ ಮಾಡ್ತಕ್ಕಂಥ ಮಾಡಗಳು ಕಲ್ಯಾಣದೊಳಗೆ. ಮಂತ್ರಿ ಆಗಿರ್ತಕ್ಕಂಥ ಬಸವಣ್ಣವರು ಆ ಅವ್ರ ಮಹಾಮನೆಯೊಳಗೆ ಇಷ್ಟ ಅದಾವು. ನಾವು ಎದಕ್ಕೆ ಬಡ್ ಬಡ್ಕೊಳಕತ್ತೀವ್ರಿ ಅಂತಂದ್ರೆ ಇವತ್ತ ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂದ್ರೆ ಸಾಕನ್ನೋದನ್ನೇ ನಮ್ಮಲ್ಲಿ ಇಲ್ಲ. ಸಾಕಂಬವ ಸಾವ್ಕಾರ ಅಂತ, ಬೇಕನ್ನವ ಬಿಕಾರಿ ಅಂತ ಹೇಳ್ಕೊಂಡು ಬಂದಾರ. ಅದಕ್ಕೆ ನಾವೇನ ಸಾಕಂಥೇಳಿ ಪರಮಾತ್ಮನಲ್ಲಿ ಯಾವಾಗ ನಾವು ಆ ಪರಮಾತ್ಮನ ಧ್ಯಾನದಲ್ಲಿ ನಿರತರಾಕಿವಲ್ಲ, ಆಗ ನಮಗೇನಂತಾರಂದ್ರೆ ಈ ಕಾಡಿ ಮಾರ್ಗ ಸ್ವಲ್ಪ ಹಿಡ್ದಾರು ಅಂತಕ್ಕಂಥ ಮಾತನ್ನು ಹೇಳ್ತಾರ. ಕೃತ್ಯ ಕಾಯಕವಿಲ್ಲದವರು ಅಂದ್ರೆ ಸತ್ಯ ಶುದ್ಧ ಕಾಯಕವನ್ನು ಇಲ್ಲದವರು ಭಕ್ತರಲ್ಲ. ಆ ಯಾಕಂದ್ರೆ ನಾವು ಭಕ್ತರು ಮೊದಲು ಭಕ್ತರಾಗಬೇಕಾದ್ರೆ ಏನಂತಾರೆ, ಸತ್ಯ ಇರಬೇಕು, ಶುದ್ಧವಾಗಿ ಇರಬೇಕು. ಅದಕ್ಕೆ ಏನಂತಾರಂದ್ರೆ ಕಾಯಕ ಅಂತ ಕರ್ಕೊಂಡು ಬಂದಾರ. ಐದಕ್ಕೆ ಲಕ್ಕಮ್ಮನ ಗಂಡ ನಿನ್ನೆ ಹೇಳಿದ್ರು ಏನಂದ್ರ, ಕಾಯಕ ನಿಂದಿತ್ತು ಏಳಯ್ಯ ಎಣ್ಣಾಳ್ದನೆ. ಕಾಯಕ ಅಂದ್ರ ಅನುಭವ ಮಂಟಪದೊಳಗೆ ಅನುಭವವನ್ನು ಹಂಚ್ಕೊಳ್ತಿರ್ತಾರ. ಟೈಮ್ ಆಗಿತ್ತು, ಅವ್ರು ಎಲ್ಲದಕ್ಕೂ ಟೈಮ್ ಅಂದ್ರೆ ಮಹತ್ವವನ್ನು ಕೊಡ್ತಿದ್ರು. ಏನಂತಾರ್ರಿ ಅಂತಂದ್ರ ಕಾಯಕ ನಿಂದಿತ್ತು ಏಳಯ್ಯ ಎಣ್ಣಾಳ್ದನೆ. ನೋಡ್ರಿ ಎಷ್ಟು ಮಹತ್ವವಾದಂಥದ್ದು ಮಾತಿದು. ಆ ನಾವು ನೀವು ಆದ್ರೆ ಏನಂತಿದ್ರಿ, ನಿಮ್ಗೆ ಗೊತ್ತಾಕತ್ತಿಲ್ಲೋ ಎಷ್ಟೊತ್ತು ಮಾಡೋದು, ಹಂಗೆ ಹಿಂಗೆ ಗಂಡಗೆ ಮಾತಾಡೋರು ನಾವು. ಆದ್ರೆ ಆಕೆ ಶರಣಮ್ಮ ಏನಂತ ಮಾತಾಡ್ಯಾಡ್ರಿ ಅಂತಂದ್ರೆ, ಕಾಯಕ ನಿಂದಿತ್ತು ಏಳಯ್ಯ ಎನ್ನಾಳ್ದಣೆ, ಮಹಾಶರಣರ ತಿಪ್ಪೆಯ ತಪ್ಪಲ ಅಕ್ಕೆಯ ತಂದು ನಿಶ್ಚಯಿಸಿ ಮಾಡಬೇಕು ಶಿವಂಗೆ, ಕಾಯಕ ನಿಂದಿತ್ತು ಏಳಯ್ಯ ಎನ್ನಾಳ್ದನೆ. ಅಂದ್ರ ಅಕ್ಕಿಯನ್ನು ಆಯ್ದುಕೊಂಡು ಬರ್ತಿದ್ರು. ಆಯ್ದುಕೊಂಡು ಬಂದು ಆ ಅಕ್ಕಿಯನ್ನು ಅನ್ನವನ್ನು ಮಾಡಿ, ಆ ಅಂಬಲಿಯನ್ನು ಮಾಡಿ ಜಂಗಮರನ್ನು ಉಣಿಸಿ ತಾವು ಪ್ರಸಾದವನ್ನು ಸ್ವೀಕಾರ ಮಾಡ್ತಿದ್ರು. ಅದಕ್ಕೇನಂತಂದ್ರ ಒಂದು ದಿವಸ ಏನಾಗಿತ್ರಿ ಅಂತಂದ್ರ ಆ ಹೋದ್ರು ಯಾರು ಮಾರಯ್ಯನವರು ಬಸವಣ್ಣವ್ರ ಅಂಗಳದಲ್ಲಿ ಅಕ್ಕಿಯನ್ನು ಆಯ್ದುಕೊಂಡು ಬರೋದಿತ್ತು. ಆ ಆಯ್ದುಕೊಂಡು ಬರೋ ಹೊತ್ನ್ಯಾಗ ಆ ದಿವಸ ಬಸವಣ್ಣವ್ರ ಅಕ್ಕಿ ಒಂದು ಸ್ವಲ್ಪ ಹೇರಳವಾಗಿ ಸುರುವಿಸಿದ್ರತ್ತ. ಆಕಿ ಬಡ ಬಡ ಅವು ಬಳಕೋಟಾಗಿ ಹೆಚ್ಚು ಬಂದಿದ್ದು ಅಂತ. ಅದಕ್ಕೆ ಇಷ್ಟು ಅವ್ರು ಕೇಳ್ತಾಳಕ್ಕಿ ಏನಂತ, ಇಷ್ಟೊಂದು ಅಕ್ಕಿ ಇಷ್ಟೇಕೆ ಅಕ್ಕಿ ಅಂತ ಮಾರಯ್ಯನ ಕೇಳ್ತಾಳ. ಇಂದೇಕೆ ಇಷ್ಟೊಂದು ಅಕ್ಕಿ ಮಾರಯ್ಯನವರೇ ಅಂತ ಕೇಳ್ತಾಳ. ಅದಕ್ಕೆ ಅವ್ರು ಹೇಳ್ತಾರ ಉತ್ತರ, ನಾ ಎಷ್ಟು ಕಡಿಮೆ ಆಯ್ಕೊಂಡು ಬಂದ್ರೂ ಅವೇನಾಗ್ಯಾವ ಅಂದ್ರೆ ಹೆಚ್ಚಾಗ್ಯಾವ. ಅದಕ್ಕೆ ತಗೊಂಡು ಬಂದನು ಒಂದು ಸ್ವಲ್ಪ ಉಳ್ದ ನಮ್ಮ ಮನೆಯೊಳಗೆ ಆ ಮನೆ ಪ್ರಸಾದ ಉಳಿಲಿ ಅಂತ ಹೇಳಿ ತಂದನಂತ ಅಂತ ಅವ ಹೇಳ್ತಾನ. ಅದಕ್ಕೆ ಆಸೆಯಿಂದ ಒಂದು ಸ್ವಲ್ಪ ಉಳಿಲಿ ಅಂತ ನಾ ತಂದನಂತ ಅವ ಗಂಡ ಹೇಳಿದಾಗ ಆಕೆ ಹೇಳ್ತಾಳೆ ಮತ್ತ, ಆಸೆ ಎಂಬುವುದು ಅರಸಂಗಲ್ಲದೆ, ಆ ಆಸೆ ಎಂಬುವುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ. ಗಂಡ ಹೇಳ್ತಾಳೆ ಈ ಮಾತನ್ನ ನೋಡ್ರಿ. ನಾವು ನೀವು ಆದ್ರ ಬಟ್ಟಿ ತರಲಿಲ್ಲ, ಬಂಗಾರ ತರಲಿಲ್ಲ, ಅದನ್ನ ತರಲಿಲ್ಲ, ಇದನ್ನ ತರಲಿಲ್ಲ ಅಂತ ಬಡದಾಡ್ತೀವಿ. ಆದ್ರ ಆಕೆ ಹೇಳ್ತಾಳೆ ಏನಂತ, ಆಸೆ ಎಂಬುದು ಅರಸಂಗಲ್ಲದೆ. ಈ ಆಸೆ ಯಾರಿಗಿರ್ತೈತ್ರಿ ಅಂತಂದ್ರ ಅರಸರಿಗೆ ಮಾತ್ರ ಇರ್ತೈತಿ. ಆ ಬಹಳ ಈ ಆಸೆ ಯಾರಿಗೆ ಇರ್ತೈತಿ ಅಂದ್ರೆ ಭಾಳ ಬೇಕು ಬೇಕು ಅನ್ನೋರಿಗೆ ಆಸೆ ಇರ್ತೈತಿ. ನೀವು ಶರಣರಾಗಿ ನಿಮ್ಮಲ್ಲಿ ಆಸೆ ಯಾಕ್ರಿ? ಅದಕ್ಕೆ ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ. ರೋಷವೆಂಬುವುದು ಯಮದೂತರಿಗೆಲ್ಲೇ ಅಲ್ಲದೆ ಅಜಾತರಿಗುಂಟೆಯ. ರೋಷ ಅನ್ನೋದು ಯಾರಿಗಿರ್ತೈತಿ ಅಂದ್ರೆ ಯಮದೂತರಿಗೆ ಮಾತ್ರ ಇರ್ತೈತಿ. ಆದ್ರೆ ಅಜಾತರಿಗೆ ಅಂದ್ರೆ ಜ ಅಂದ್ರೆ ಜನನ ಮರಣ ಇಲ್ಲದವರಿಗೆ ಅಜಾತ ಅಂತ ಕರೆದಾರ. ಅಂಥ ಶರಣರಾಗಿರ್ತಕ್ಕಂಥ ನಿಮಗ ಎಂದಾರ ಮರಣ ಇರ್ತೈತೇನಂತಂದ್ರ ಎಂದೂ ನಿಮಗ ಇರಂಗಿಲ್ಲ. ಅದಕ್ಕೆ ಆ ರೋಷ ಇವು ಯಾರಿಗೆ ಇರ್ತಾವ್ರಿ ಅಂತಂದ್ರೆ ಯಮದೂತರಿಗೆ ಇರ್ತಾವ, ನಿಮಗೆ ಕೈಯ ಅಂತೇಳಿ ಪ್ರಶ್ನೆಯನ್ನು ಮಾಡಿದ್ಲು. ಈ.
ಈ ಸಕ್ಕಿ ಆಸೆ ನಿಮಗೇಕೆ? ಆ ಇಷ್ಟು ಅಕ್ಕಿ ಆಸೆ ನಿಮ್ಗ್ಯಾಕೆ ಬಂತಿದು? ಈ ಸಕ್ಕಿ ಆಸೆ ನಿಮಗೆ ಏಕೆ ಬಂತು ಮಾರಯ್ಯನವರೇ? ಆ ಇವನು ಹೋಗಿ ಅಲ್ಲೇ ಸುರಿವಿ ಬನ್ನಿ ಅಂಥೇಳಿ ಒಂದು ಮರ ತಗೊಂಡು ಇಂದು ಎಷ್ಟು ಅಕ್ಕಿ ಬೇಕಾಗ್ಯಾವಲ್ಲ ಅಷ್ಟು ಅಕ್ಕಿಯನ್ನು ಮರದೊಳಗೆ ಸುರಿಕೊಂಡು ಉಳಿದದ್ದ ಅಕ್ಕಿ ಅಲ್ಲೇ ಸುರಿವಿ ಬರ್ರಿ ನೋಡ್ರಿ ಗಂಡಿಗೆ ಹೇಳ್ತಾಳೆ. ಅಂದ್ರ ಅವಂತಾನ, ಈ ಅಕ್ಕಿಯನ್ನು ಓದು ನಾವು ಅಲ್ಲಿ ಸುರಿ ಬಂದ್ರ ಅಣ್ಣನವರು ಏನಂದುಕೊಂಡಾರು, ಎಷ್ಟು ನೊಂದುಕೊಂಡಾರು ಮಾದೆ ಅಂಥೇಳಿ ಆಗ ಕೇಳ್ತಾರ. ಕೇಳಿದಾಗ ಇಲ್ಲ, ಇದು ಆಸೆ ನಮಗೆ ಬೇಡ ಶರಣರಿಗೆ, ಅದಕ್ಕೆ ಅಲ್ಲೇ ಸುರಿ ಬರ್ರಿ ಮಾರಾಯನವ್ರೆ ಅಂಥೇಳಿ ಐದಕ್ಕಿ ಲಕ್ಕಮ್ಮನವರು ಹಿಂಗೆ ಅನೇಕ ಅಲ್ಲಿ ಏನದಾವಪ್ಪ ಅಂತಂದ್ರೆ ವಾದ ಅಂದ್ರೆ ಗಂಡನಿಗೆ ಉಪದೇಶವನ್ನು ಮಾಡಿ ನಮಗೆಲ್ಲ ಏನು ಕಲಿಸ್ಯಾರೆ ಅಂದ್ರೆ ನಾವು ಹೆಂಗಿರಬೇಕು, ಹಾಂ ಇವತ್ತ ನಾವು ಹೆಂಗಿರಬೇಕು, ಎಷ್ಟು ಮನೆಯೊಳಗೆ ಇರ್ತೈತಲ್ಲ ಅಷ್ಟರೊಳಗೆ ನಾವು ಇರಬೇಕು ಅನ್ನತಕ್ಕಂಥದ್ದನ್ನು ಈ ವಚನದಿಂದ ಕಳ ಹೇಳ್ತಾರ. ಆಸೆ ಎಂಬುದು ಭವದ ಬೀಜ, ಸತ್ಯ ಶುದ್ಧ ಇಲ್ಲದು ಕಾಯಕವಲ್ಲ. ಆಸೆ ಎಂಬುವುದು ಭವದ ಬೀಜ ಅಂದ್ರ ಇದು ಏನಾಕತ್ರಿ ಅಂದ್ರ ಭವಕ್ಕೆ ಬೀಜ ಆಕತಿ. ಹುಟ್ಟು ಸಾವುಗಳನ್ನತಕ್ಕಂಥ ಈ ಭವಕ್ಕೆ ಏನಾಕತಿಪ್ಪ ಅಂದ್ರ ಈ ಆಸೆನ ನಮಗೇನು ಮಾಡ್ತೈತಿ, ಹುಟ್ಟು ಸಾವುಗಳಿಗೆ ಇದು ಏನಾಕತಿ ಅಂದ್ರೆ ಒತ್ತು ಕೊಟ್ಟು ನಮಗ ಏನು ಮಾಡ್ತೈತಿ, ಹುಟ್ಟು ಸಾವುಗಳಿಗೆ ಕಾರಣ ಆಗ್ತೈತಿ. ಅದಕ್ಕೆ ಆಸೆ ಎಂಬುದು ಬೇಡ ಅಂತ ಗಂಡನಿಗೆ ಬಹಳ ಉಪದೇಶ ಮಾಡಿದ್ಲು. ಇನ್ನು ಹೆಂಗಿರ್ಬೇಕ್ರಿ ಅಂದ್ರೆ ನಿರಾಶೆ ಎಂಬುವುದು ನಿತ್ಯ ಮುಕ್ತಿ. ನಿರಾಶೆಯಿಂದಿರುವುದು ಏನು ಬೇಕು ಬೇಡ ಅಂತ ಶರಣರು ಯಾರೂ ಬೇಡಿಲ್ಲ, ಯಾರನ್ನೂ ಬೇಡಿಲ್ಲ, ಹೌದಲ್ರಿ? ಹಂಗೆ ಬೇಕು ಬೇಕು ಅಂತಂದೀವಂದ್ರ ನಾವು ಭವಕ್ಕೆ ಬೀಜವನ್ನು ನಮ್ಮ ಭವಕ್ಕೆ ಬೀಜ ನಾವು ಮಾಡ್ಕೊಂಡಂಗೆ ಆಕತಿ. ಅದಕ್ಕೆ ಏನಂತಂದ್ರೆ ನಿರಾಶೆ ಎಂಬುವುದು ನಿತ್ಯ ಮುಕ್ತಿ. ನಾವು ಹೆಂಗಿರ್ಬೇಕ್ರಿ ಅಂದ್ರೆ ನಿರಾಶೆಯಿಂದ ಭಗವಂತ ಕೊಟ್ಟಿದ್ರೊಳಗೆ ನಾವು ತೃಪ್ತಿಯನ್ನು ಹೊಂದುದನೇ ನಮ್ಮ ಕೆಲಸ ಅಂತ ಹೇಳ್ತಾರ. ಇನ್ನು ಹೇಳ್ತಾರ ಅವ್ರು, ಇಲ್ಲೊಂದು ನಿರ್ಣಯ ಕೊಡ್ತಾರೆ. ಏನಂದ್ರ ಉರುಲಿಂಗ ಪೆದ್ದಿಗಳ ಅರಸನಲ್ಲಿ, ಅಂದ್ರ ಉರುಲಿಂಗ ಪೆದ್ದಿಗಳ ಅರಸನಲ್ಲಿ ಸದರವಲ್ಲ ಕಾನವ್ವ. ನೋಡ್ರಿ ಎಷ್ಟು ಚಂದ ಹೇಳ್ಯಾಳ ಕಾನವ್ವ. ನನಗೆ ಅಮ್ಮಾಜಿ ಅವರು ಒಂದು ಮಾತು ಹೇಳಿದ್ರು, ಮೇಡಮ್ ಅರ ಅಂಥೇಳಿ ನನ್ನ ಯಾರೋ ಬರೋರಿದ್ರು, ಮೇಡಮ್ ಅರ ಬರ್ತಾರೆ ಅಂತ ಅಂದ್ಕೂಡ್ಲೆ ಮೇಡಮ್ ಅರ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕ ಆದ್ರೆ ಅವ್ರು ಅವರೇ ಹೇಳ್ತಾರೆ ಅದನ್ನು, ಮೇಡಮ್ ಅರ್ ಅನ್ನೋದು ಏನು ಅನ್ನೋದು ನಮಗೂ ನಿಮಗೂ ಎಲ್ಲರಿಗೂ ಗೊತ್ತಾಗಲಿ. ಮೇಡಮ್ ಅರ್ ಅನ್ನಬಾರದು. ಯಾಕ ನಮ್ಮ ಭಾಷೆ ಏನಂದ್ರೆ ಅಮ್ಮ, ಅಕ್ಕ, ತಂಗಿ, ಅಣ್ಣ ಅಂತ ಹಿಂಗೆ ಕರೀದು ನಮ್ಮ ಭಾಷೆ ಐತಿ. ಅದಕ್ಕೆ ಇಲ್ಲಿ ಇವೆಲ್ಲ ಏನಂದ್ರೆ ಕಂಡಂತೀವ, ಆದ್ರೆ ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು. ಆ ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಯ ಕೂಡಲ ಸಂಗಮದೈವ ಮೆಚ್ಚುವನೆ ಅಂಥೇಳಿ ಬಸವಣ್ಣವ್ರು ಹೇಳಿದಂಗೆ ನಮ್ಮ ಮಾತು ಹೆಂಗಿರ್ಬೇಕ್ರಿ? ಮೃದುವಾಗಿ ಇರಬೇಕು, ಹಿತವಾಗಿ ಇರಬೇಕು. ಎಷ್ಟು ಚಂದ ಬಳಸ್ಯಾರ ನೋಡ್ರಿ. ಇದು ಸದರವಲ್ಲ ಕಣವ ಅಂದ್ರೆ ಇದು ಸರಿ ಅಲ್ಲಪ್ಪ ಅಲ್ಲವಾ ಕಣವ ಅಂದ್ರೆ ಎಲ್ಲರಿಗೂ ಉಪದೇಶ ಮಾಡ್ಯಾರ ಅವ್ರು. ಅದಕ್ಕೆ ನೀ ಆಸೆಯನ್ನು ಬಿಟ್ಟು ನಿರಾಸೆಯಿಂದ ಇದ್ರಿ ಅಂದ್ರೆ ನೀವು ಶರಣೀಯರಾಗ್ತೀರಿ, ನೀವು ಶರಣರಾಗ್ತೀರಿ ಅಂಥೇಳಿ ಇಲ್ಲಿ ಸಂದೇಶವನ್ನು ಯಾರಂದ್ರೆ ಕಾಳವೇ ಅನ್ನತಕ್ಕಂಥವ್ರು ಇನ್ನೊಂದು ಹೇಳಿದರು. ಯಾಕ ನಾವು ಒಂದು ಮಾರ್ಗದಲ್ಲಿ ಮೊನ್ನೆ ಹೇಳಿದ್ರು, ಯಾರೋ ಹೇಳಿದ್ರು ನೋಡ್ರಿ, ಉಪದೇಶ ಏನು ಮಾಡ್ರಿ ಅಂದ್ರೆ ಅನೇಕ ಮತವಾದಿಗಳದಾರ, ಹೌದಲ್ರಿ? ಜೈನ್ ಮತ, ಬೌದ್ಧ ಮತ, ಮುಂದೆ ಇಸ್ಲಾಂ ಮತ, ಅವ್ರವ್ರ ಮತಕ್ಕನುಸಾರವಾಗಿ ಅವ್ರು ಅದಾರ, ಹೌದಲ್ರಿ? ಉಳಿದವ್ರು ಇವೆಲ್ಲ ಮೂರು ಬಿಟ್ಟು ಇನ್ನು ಉಳಿದ ಏನು ಒಳಪಂಗಡಗಳದಾವ್ರಲ್ಲ, ಇವ್ರದ್ದೆಲ್ಲ ಒಂದೇ ಮತ. ಯಾಕ ಒಂದೇ ಮತ? ಎಲ್ಲರೂ ಎಲ್ಲಿದೀವಿ ಅಂದ್ರೆ ಲಿಂಗದೊಳಗದೀವಿ, ಹೌದಲ್ರಿ? ಲಿಂಗ ಮಧ್ಯಂ ಜಗತ್ ಸರ್ವಂ. ಹಂಗೆ ಒಂದೇ ಮತ ಅನ್ನತಕ್ಕಂಥದ್ದನ್ನು ಮೊನ್ನಿನ ದಿವಸ ನಮ್ಮ ಶರಣರು ಉಪದೇಶ ಮಾಡ್ಯಾರ. ಅದಕ್ಕೆ ನಾವು ಕೀಳು ಮೇಲು ಏನೇನು ಇಲ್ಲಿ ಶರಣರಿ ಇಲ್ಲ. ಅದಕ್ಕೆ ಎಲ್ಲರಿಗೂ ಹಾಂ ಎಲ್ಲರಿಗೂ ಈ ಸಿದ್ಧಾರೂಢ ಸಂಪ್ರದಾಯ ಯಾಕೆ ಹೆಚ್ಚು ಬೆಳೆದೈತ್ರಿ? ಯಾಕೆ ಬೆಳೆಯಿತು? ಎಲ್ಲರಿಗೆ ಬರ್ರಿ ಬರ್ರಿ ಅಂದಿದ್ರು ಸಿದ್ಧಾರೂಢರು. ಹಾಂ ನೋಡ್ರಿ, ಇಂಚಗೇರಿ ಸಂಪ್ರದಾಯ ಬೆಳಗದ ಬೆಳೆದೈತಿ ಯಾಕೆ? ಎಲ್ಲರನ್ನೂ ಕರಿತಾರ ಅವ್ರು. ಅದಕ್ಕೆ ಹಾಂ ಹೌದ್ರಿ, ದೊಡ್ಡ ದೊಡ್ಡ ನಮಸ್ಕಾರ. ಇಂಚಗೇರಿ ಸಂಪ್ರದಾಯದವ್ರು ಏನು ಮಾಡ್ತಾರೆ? ಎಲ್ಲರನ್ನೂ ಕರಿತಾರ ಅವ್ರು. ನಮಗೂ ಎಂಥ ಗುಣ ಬರ್ಬೇಕ್ರಿ? ಇನ್ನೊಬ್ರು ನೋಡ್ಯಾ ನಮಗೂ ಎಲ್ಲರಿಗೂ ಬರ್ರಿ ಬರ್ರಿ ಹಾಂ ಕೀಳಿ.